ಶಾಖೆಗಳಾಗಿ, ಕವಲುಗಳಾಗಿ ಇವತ್ತು ನಾವು ಅನೇಕ ಗುರು ಪರಂಪರೆಗಳನ್ನು ಕಾಣ್ತೀವಿ. ಆದರೆ ಮೂಲ ಮಾತ್ರ ದತ್ತಾತ್ರೇಯ. ಹೀಗೆ ಅವರು ಗುರುದೇವರಾಗಿ ಯಾವ ದೇವರಲ್ಲೂ ಕಾಣದೇ ಇರತಕ್ಕಂಥ ಗುರು ಅಂಶ, ಗುರು ಸ್ವರೂಪವನ್ನ ನಾವು ದತ್ತಾತ್ರೇಯರಲ್ಲಿ ಕಾಣ್ತೀವಿ ಮತ್ತು ದೈವ ಸ್ವರೂಪವನ್ನು ಕಾಣ್ತೀವಿ. ಬ್ರಹ್ಮ ವಿಷ್ಣು ಮಹೇಶ್ವರರೇ ಅವರಲ್ಲಿದ್ದಾಗ ದೈವ ಸ್ವರೂಪ ಇನ್ಯಾರಿದ್ದಾರೆ? ಹಾಗಾಗಿ ಗುರು ಸ್ವರೂಪಿಯಾಗಿ ಮತ್ತು ದೈವ ಸ್ವರೂಪಿಯಾಗಿ ಎರಡು ಸ್ವರೂಪಗಳಲ್ಲಿ ಪ್ರಕಟಗೊಂಡ ಅದರಲ್ಲಿ ಏನು ಸಂಶಯ ಇಲ್ಲ. ತ್ರಿಮೂರ್ತಿಗಳಿಂದಲೇ ಕೂಡಿರ್ತಕ್ಕಂಥವ್ರು, ಜೊತೆಗೆ ಗುರು ಆಗಿರ್ತಕ್ಕಂಥವ್ರು. ಯಾಕೆಂದ್ರೆ ಗುರುಶಕ್ತಿ ಏನು ಅನ್ನುವಂಥದ್ದು ಅದರ ವಿಚಾರನೆ ಬೇರೆ ಆಗುತ್ತೆ. ಅದನ್ನು ಹೇಳೋದಕ್ಕೆ ಶುರು ಮಾಡಿದ್ರೆ ಆ ಗುರು ಕಂಡಂತ ಎರಡೂ ಶಕ್ತಿಗಳನ್ನ ಏಕಕಾಲದಲ್ಲಿ ಪ್ರಕಟಗೊಳಿಸಿರುವಂತ ದತ್ತಾತ್ರೇಯರನ್ನ ನಾವು ಏಕ.